Pavithra Gowda ಆರೋಪಿ ನಂಬರ್ 1, ದರ್ಶನ್ ಆರೋಪಿ ನಂಬರ್ 2. ಪವನ್, ವಿನಯ್, ಪ್ರದೋಷ್, ನಂದೀಶ್, ದೀಪಕ್, ಲಕ್ಷ್ಮಣ್, ನಾಗರಾಜು, ಕಾರ್ತಿಕ್, ನಿಖಿಲ್, ಕೇಶವಮೂರ್ತಿ, ರಾಘವೇಂದ್ರ ಇನ್ನಿತರ ಆರೋಪಿಗಳು. ಒಟ್ಟು 13 ಜನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿದೆ. ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆ 24th ACMM ನ್ಯಾಯಾಲಯದ ನ್ಯಾಯಾಧೀಶರು ರಜೆಯಲ್ಲಿದ್ದಾರೆ, ಆ ಕಾರಣಕ್ಕೆ ಅದೇನು ಸಮಸ್ಯೆ ಅಲ್ಲ. 14 ದಿವಸ ಕಸ್ಟಡಿ ಕೇಳಿದ್ದಾರೆ ಪೊಲೀಸರು, ರಿಮಾಂಡ್ ಅಪ್ಲಿಕೇಶನ್ ಅಂತಾರೆ ಅದಕ್ಕೆ. ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ ನ್ಯಾಯಾಧೀಶರು, ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾಕೆ ಬೇಕು 14 ದಿವಸ ನಿಮಗೆ ಅಂತ ಕೇಳ್ತಾರೆ ಪೊಲೀಸರು. ಒಂದು ಎಕ್ಸ್ಪ್ಲನೇಷನ್ ಕೊಡ್ತಾರೆ, ಅದನ್ನು ವಶಕ್ಕೆ ತಗೋಬೇಕು, ಇದನ್ನು ವಶಕ್ಕೆ ತಗೋಬೇಕು, ಒಂದು ಎಕ್ಸ್ಪ್ಲನೇಷನ್ ಇರುತ್ತೆ. ಪ್ರದ್ಯುಮ್ನ, ಇಲ್ಲಿ ದರ್ಶನ್ ಪರ ವಕೀಲರಿಗೆ ನಿಂತ್ಕೊಳ್ಳೋಕೆ ಅವಕಾಶ ಇದೆಯಾ?
ಇದೆ.
ನಿಂತ್ಕೊಂಡು 14 ದಿವಸ ಬೇಡ, ವಾರ ಕೊಡಿ ಅಥವಾ ಬೇಡ JC ಕೊಡಿ ಅಂತ ಹೇಳೋಕ್ಕೊಂದು ಅವಕಾಶ ಇರುತ್ತೆ?
ಹೌದೌದು ಹೌದು. ಇವಾಗ ಏನಾಗುತ್ತೆ, ಇವರು ಇನ್ವೆಸ್ಟಿಗೇಟಿಂಗ್ ಆಫೀಸರು FIR ನನ್ನ ಪ್ರಕಾರ ಅನ್ನೋನ್ ಪರ್ಸನ್ ಮೇಲೆ ರಿಜಿಸ್ಟರ್ ಆಗಿರುತ್ತೆ.
ಹೌದು,
ಸಬ್ಸಿಕ್ವೆಂಟಾಗಿ ಕೆಲವು ಇನ್ವೆಸ್ಟಿಗೇಷನಲ್ಲಿ ಎವಿಡೆನ್ಸ್ ಕಲೆಕ್ಟ್ ಮಾಡಿ ಇವ್ರ ಹೆಸರುಗಳು ಇರುತ್ತೆ.
ಎವಿಡೆನ್ಸ್ ಬಂದಿದ್ದಕ್ಕೆ ಹೌದು.
ಅದರದ್ದೆಲ್ಲ CD ಕೊಡ್ತಾರೆ ಮ್ಯಾಜಿಸ್ಟ್ರೇಟ್ಗೆ. ಮ್ಯಾಜಿಸ್ಟ್ರೇಟ್ ಕೊಟ್ಟು ಎಕ್ಸ್ಪ್ಲೇನ್ ಮಾಡಬೇಕು. ಜನರಲಿ ಕೆಲವೊಂದು ಸರ್ತಿ ಪೊಲೀಸವರು ಸಾಮಾನ್ಯ ಏನು ಮಾಡ್ತಾರೆ, ಇಂಥ ಕೇಸಲ್ಲಿ 14 ದಿನ ಅಂತ ಕೇಳ್ಬಿಡ್ತಾರೆ. ಬಟ್ ಲಾ ಇರೋದೇನು ಅಂದರೆ ಪ್ರತಿ ಡೇಗೆ ಎಕ್ಸ್ಪ್ಲೈನ್ ಮಾಡಬೇಕು, ಎಷ್ಟು ದಿನಕ್ಕೆ ಬೇಕಾಗಿದೆ, ಅದಕ್ಕೆ ಯಾವ ರೀಸನ್ಗೋಸ್ಕರ ಎಷ್ಟು ದಿನ ಕೇಳ್ತಾ ಇದ್ರಿ ಅಂತ. ಅದನ್ನು ಡಿಫೆನ್ಸ್ ಲಾಯರ್ ಅವರು ಇದು ಮಾಡ್ತಾರೆ, ಪ್ರಾಪರ್ ರೀಸನ್ ಕೊಟ್ಟಿಲ್ಲ ಅಂತ ಹೇಳಿ ಕಮ್ಮಿ ಮಾಡಿ ಅಂತ. ಮ್ಯಾಜಿಸ್ಟ್ರೇಟ್ ಏನು ಹೇಳ್ಬೋದು, ಒಂದು 14 ದಿನ ಕೇಳಿದ್ದೀರಾ, ನೀವೊಂದು 6-8 ದಿನ ತಗೊಳ್ಳಿ, ಮತ್ತೆ ಕಂಪ್ಲೀಟ್ ಆಗಿಲ್ಲ ಅಂದರೆ ಮತ್ತೆ ಬಂದು ಫರ್ದರ್ 167 ನೀವು PC custody ಕೇಳಿ ಅಂತ ಆಗೋದು.
ಒಂದು ವಾರ ತಗೊಳ್ಳಿ.
ಜನರಲಿ ಈ ರೀತಿ ಇರುತ್ತೆ. ಆ PC ಕಸ್ಟಡಿಯಲ್ಲಿ ಕೂಡ ಕೆಲವೊಂದು ಏನೇ ಗುರುತರವಾದಂಥ ಆರೋಪ ಅಪರಾಧ ಮಾಡಿದರೂ ಕೂಡ ಅಕ್ಯೂಸ್ಡನ್ನ ನಮ್ಮ ಕಾನೂನಲ್ಲಿ ಏನು ಅಂದರೆ ಅವ್ನ ಕನ್ವಿಕ್ಷನ್ ಆಗೋವರೆಗೂ ಅವ್ನಿಗೆ ವಿತ್ ಆಲ್ ಹ್ಯೂಮನ್ ಡಿಗ್ನಿಟೀಸ್ ಏನೇನಿದೆಯೋ ಕೊಡೋವಂಥದ್ದು, ಅವ್ನ ಮೆಡಿಕಲ್ ಟ್ರೀಟ್ಮೆಂಟ್ ಇರ್ಬೋದು, ಅವನ್ನ ಲಾಯರನ್ನ ಮೀಟ್ ಆಗಿ ಲೀಗಲ್ ಅಸಿಸ್ಟೆನ್ಸ್ ತೊಗೊಳೋವಂಥದ್ದು, ಎಲ್ಲ ಅವಕಾಶಗಳು ಆ ರೀತಿ ಈ ಸಮಯದಲ್ಲಿ ಇದೆ. ಹಾಗೆ ಬಟ್ ಪೊಲೀಸ್ ಕಸ್ಟಡಿ ಇರೋ ಟೈಮಲ್ಲಿ ಬೇಲ್ ಪಿಟಿಷನ್ನು ಮೇಂಟೈನಬಲ್ ಇಲ್ಲ.
ಓಕೆ,
ಪೊಲೀಸ್ ಕಸ್ಟಡಿ ಆದಮೇಲೆ ಬೇಲ್ ಹಾಕೋಬೇಕು, ಯಾಕೆಂದರೆ ಇನ್ನೂ ತನಿಖೆ ಮಾಡ್ತಾ ಇರೋದ್ರಿಂದ.
ಮತ್ತೀಗ ಏನು ಮಾಡ್ತಾರಲ್ಲ ದರ್ಶನ್ ಅಡ್ವೊಕೇಟ್ ಬಂದು ಏನು ಹೇಳ್ತಾರೆ ಅಲ್ಲಿ?
ಅಲ್ಲ, ಓರಲ್ ಆಗಿ ಏನು PC custody ಏನು ಕೇಳ್ತಾ ಇದ್ದಾರೆ ಅದನ್ನು ಓರಲ್ ಅಬ್ಜೆಕ್ಟ್ ಮಾಡ್ತಾರೆ. ಅದನ್ನು ಕನ್ಸಿಡರ್ ಮಾಡಿ ಏನು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹೇಳೋದು ಮತ್ತು ಇವರು ಡಿಫೆನ್ಸ್ ಅವ್ರು ಹೇಳಿರೋದು ಎರಡನ್ನೂ ಸೇರಿ ಎಷ್ಟು ದಿನ ಇವ್ರಿಗೆ PC ಕೊಡಬೇಕಾ, ಎಷ್ಟು ದಿನ ಕೊಡಬೇಕು, ಇವ್ರು ಹೇಳೋದ್ರಲ್ಲಿ ಮೆರಿಟ್ಸ್ ಇದೆಯಾ, ಅವ್ರು ಹೇಳೋದ್ರಲ್ಲಿ ಮೆರಿಟ್ಸ್ ಇದೆಯಾ ಅಂತ ಕೇಳಿ
ಒಂದು ವಕಾಲತ್ತು ಹಾಕೋಕು,
ಸೊ ಇಲ್ಲಿ ದರ್ಶನ್ ಅಡ್ವೊಕೇಟಿಗೆ ಜಾಸ್ತಿ ಏನು ಕೆಲಸ ಇಲ್ಲ.
ಅಲ್ಲ ಅಬ್ಜೆಕ್ಟ್ ಮಾಡ್ತಾರೆ.
ಒಂದು ವಕಾಲತ್ತಂತೂ ಸೈನ್ ತಗೊಳ್ತಾರೆ ಸರ್.
ಎಸ್ ಸರ್, ನ್ಯಾಯಾಧೀಶರು ಯಾವ ಆಧಾರದ ಮೇಲೆ ಡಿಸೈಡ್ ಮಾಡ್ತಾರೆ ಎಷ್ಟು ದಿವಸ ಪೊಲೀಸ್ ಕಸ್ಟಡಿ ಕೊಡಬೇಕು ಅನ್ನೋದನ್ನು?
ಸರ್ ಏನಾಗುತ್ತೆ, ರಿಮ್ಯಾಂಡ್ ಅಪ್ಲಿಕೇಶನಲ್ಲಿ ಬರೆದಿರ್ತೀವಿ ಸರ್ ನಾವು ಸ್ಪೆಸಿಫಿಕ್ ಕಾರಣಗಳು, ನಮ್ಗೆ ಇಷ್ಟು ದಿವಸ ಬೇಕು, 14 ಡೇಸ್ ಬೇಕು ಅಂದರೆ ಏನೇನು ಕಾರಣಕ್ಕೆ ಬೇಕು ಅಂದ್ಬಿಟ್ಟು ಬರಿತೀವಿ
ಈಗ ಉದಾಹರಣೆಗೆ ಇಬ್ಬರು ಆರೋಪಿಗಳನ್ನು ಚಿತ್ರದುರ್ಗಕ್ಕೆ ಕರ್ಕೊಂಡು ಹೋಗ್ಬೇಕಾಗಿದೆ, ಎಲ್ಲಿ ಕಿಡ್ನ್ಯಾಪ್ ಆಯಿತು, ಎಲ್ಲಿಂದ ಕರ್ಕೊಂಬಂದ್ರಿ ಅನ್ನೋದನ್ನು ತಿಳ್ಕೊಬೇಕಾಗಿದೆ. ಚಿತ್ರದುರ್ಗಕ್ಕೆ ಹೋಗೋದಕ್ಕೆ ಇಷ್ಟು ತಾಸು ಬೇಕು, ತನಿಖೆಗೆ ಇಷ್ಟು ತಾಸು ಬೇಕು, ವಾಪಸ್ ಬರೋಕ್ಕೆ ಇಷ್ಟು ತಾಸು ಬೇಕು, ಅಲ್ಲಿಗೆ 2 ದಿವಸ ಹೋಯ್ತು ಅಂತ ಈ ರೀತಿ.
ನಮಗೆ ಯಾವಾಗೂ ಅಷ್ಟೇ ಸರ್. ಹೌದು, ನಮಗೆ ಕೊಡ್ತಕ್ಕಂಥವ್ರವರು ನಮಗೆ ಪ್ರಾಪರಾಗಿ ನಮಗೇನು ತನಿಖೆಗೆ ಕೊಡ್ತಾರಲ್ಲ, ಅದು ಓನ್ಲಿ ರಿಕವರಿಗೆ ಮಾತ್ರನೇ ಕೊಡೋದು, the recovery of ಎವಿಡೆನ್ಸ್ಗೆ, not For ಅವನು ಪತ್ತೆ ಮಾಡಬೇಕು, ಇವನು ಪತ್ತೆ ಮಾಡಬೇಕು, ಅವ್ನು ಇವನಿಗೆ ಇನ್ಫಾರ್ಮೇಷನ್ ಇದೆ ಇನ್ನೊಬ್ಬನ ಹಿಡಿಬೇಕು, ಅದೆಲ್ಲ ತನಿಖೆ ಅಲ್ಲ ಅದು.
ಹಾಂ, correct.
That is my job. ಅದಕ್ಕೂ ಇದಕ್ಕೂ ಸಂಬಂಧ ಇರಲ್ಲ. ಪತ್ತೆ ಮಾಡುವಂಥ ಕೆಲಸ ಅಂತ ಅದನ್ನು ಬರೆದು ಬಿಡ್ತಾರೆ ಕೆಲವಷ್ಟು ಜನ ರಿಮ್ಯಾಂಡ್ ಅಪ್ಲಿಕೇಶನಲ್ಲಿ. ಅದು ಭಾಳ ಬಾಲಿಶ. ಅದು ಏನು ನಾವು ರಿಕವರಿ ಅವ್ರ ಕಡೆಯಿಂದ ಮಾಡಬೇಕಾದಂಥದ್ದಿದೆ. ಆಮೇಲೆ ಬೇರೆ ಬೇರೆ ಇನ್ನೇನು ಆ್ಯಕ್ಟಿವಿಟಿಗೆ ಸಂಬಂಧಪಟ್ಟಂಥದ್ದು ಅಷ್ಟರಲ್ಲೇ ಕೇಳಬೇಕು ಅವರು. ಇಲ್ಲ ಏನೋ ಹಿಂಗೆ ಹಿಂಗೆ ಬೇರೆ ಇಂಥ ಏನೇ ಪ್ರಕರಣಗಳು ಮಾಡಿದ್ದಾರೆ, ಇಂತಿಂಥವೆಲ್ಲ ಹೇಳಿದ್ದಾರೆ, ಇವ್ರ ವೆಹಿಕಲ್ ಒಂದಷ್ಟು ಕೇರಳದಲ್ಲಿ ಬಿಟ್ಟವ್ರೆ, ಇಂಥ ಪ್ರಕರಣಗಳು ಮಾಡಿರೋದು ಮದ್ರಾಸಲ್ಲಿ ಒಂದು ನಾಲ್ಕು ಒಂದು 20 ಇಟ್ಟವ್ರೆ, ಇವ್ರು ಗಾಡಿಗಳು ಕಳ್ತನ ಮಾಡೋರು ಹೈದ್ರಾಬಾದಲ್ಲಿ, ಇಂಥ ಪ್ರಕರಣಗಳನ್ನ ನಾವು ನೋಡ್ಬೇಕು ನಾವು ಅಂತ ಹೇಳ್ಬಿಟ್ಟು ಕಾರಣಗಳು ಬರೆದ್ಬಿಟ್ರೆ ಯಾರೂ ಇಲ್ಲ ಅಂತ ಹೇಳುವಂಗಿಲ್ಲ.
ಆಗಲ್ಲ.
ನಾಳೆ ಅದು ಸಿಕ್ತೋ ಸಿಗ್ಲಿಲ್ವೋ that is the different issue, but ಕಾರಣಗಳು ಹೌದು ನಾವು ಹೇಳ್ಬೋದು.
ರಿಕವರಿ ಇರಬೇಕು, ರಿಕವರಿ.
ಹಿಂಗೆ ಮಾಡಿದ್ರ ರಿಕವರಿ ಇಲ್ಲ, ಹೋದ್ವಿ ಆ ಜಾಗದಲ್ಲಿ ಸಿಗಲಿಲ್ಲ ಅಂತಂದ್ರೆ ನಮ್ಮನ್ನು ಕ್ವಶನ್ ಮಾಡೋದಕ್ಕೆ ಯಾರಿಗೂ ಅಧಿಕಾರನೂ ಇಲ್ಲ. ಆ ಕಾರಣಕ್ಕೆ ಏನು what we write that is properly we should mention ಅಷ್ಟೇ, ಏನೇನು ಕಾರಣಕ್ಕೆ ಬೇಕು ಅಂತ. ಅವ್ರು 14 ಡೇಸ್ ಬೇಕೇ ಬೇಕು ಅಂತಂದಾಗ ನಾವು 14 ಡೇಸ್ ತಗೊಳ್ಳೇಬೋದು.
ಹ್ಞೂ ಹ್ಞೂ
ಹಾಂ, ನಾವು ಕಾರಣಗಳು ತೋರಿಸ್ಬೋದು, ಏನು ತೊಂದರೆ ಏನಾಗೋದಿಲ್ಲ. ನಾಳೆ ನಮ್ಮನ್ನೇನು ಹ್ಯಾಂಗೆ ಮಾಡೋಕ
ಬಟ್ ಮೇಲ್ನೋಟಕ್ಕೆ ಈ ಕೇಸಿನ ಬಗ್ಗೆ ಯೋಚನೆ ಮಾಡಿದ್ರೆ ಇದ್ರಲ್ಲಿ ರಿಕವರಿ ಮಾಡುವಂಥದ್ದು ಏನೂ ಇಲ್ಲ ನನ್ನ ಪ್ರಕಾರ.
ಎಲ್ಲಿ ಈ ಸಂಬಂಧಪಟ್ಟವರು ಬೇರೆ ಬೇರೆ ಯಾವುದೋ ಅಪರಾಧಗಳನ್ನ ನಮ್ಮ ಮುಂದೆ ಹೇಳಿದ್ದಾರೆ.
ಇದರಲ್ಲಿ ಏನಿದೆ ರಿಕವರಿ ಮಾಡೋಕ್ಕೆ?
ಈ ಮಾಡಿದಂಥ ಪ್ರಕರಣಗಳನ್ನ ತೊಗೊಂಡೋಗಿ ಮದ್ರಾಸಲ್ಲಿ ಗಾಡಿ ಕಾರ್ ಬಿಟ್ಟವ್ರೆ, ಕೇರಳದಲ್ಲಿ ಒಂದೆರಡು, ತಿರುಚೂರಲ್ಲಿ ಒಂದೆರಡು ಗಾಡಿ ಬಿಟ್ಟವ್ರೆ, ಬಾಂಬೆಲಿ ಬಿಟ್ಟವ್ರೆ ಅಂದರೆ 14 ಡೇಸ್ ಬೇಕೇ ಬೇಕು.
ಹ್ಞೂ ಹ್ಞೂ ಹ್ಞೂ
ಆವಾಗ ಹೋದಾಗ ಹೌದು ಇವ್ರು ಹೇಳಿರುವಂಥ ಸುಳ್ಳು ಇದು, ಇದು ಹೇಳಿರ್ತಕ್ಕಂಥದ್ದು ಅಲ್ಲಿ ಹೋದ್ವಿ ನೋಡಿದ್ವಿ, ಅದು ಯಾವುದೋ ಆ ಥರದ್ದಿಲ್ಲ, ನಮ್ಮ ದಾರಿ ತಪ್ಸೋಕೆ ಹಿಂಗೆ ಮಾಡಿದ್ದಾರೆ ಅಂತೇಳಿ we write it on remand application, I will send it back.
Arrest ಆದ ಆರೋಪಿಗೆ ಪೊಲೀಸ್ ಕಸ್ಟಡಿ ಅನ್ನೋದು ನೈಟ್ ಮೇರು, ದುಸ್ವಪ್ನ ಅದು. ಆತ ದೇವರಲ್ಲಿ ಹರಕೆ ಹೊತ್ಕೊತಾ ಇರ್ತಾನೆ, ಆದಷ್ಟು JC ಆಗ್ಬಿಡ್ಲಿ, JC ಆಗ್ಬಿಡ್ಲಿ, ಒಂದ್ಸಲ ಜೈಲಿಗೆ ಹೋಗ್ಬಿಟ್ರೆ ನಿರಾಳ ಅಂತ. ಕರೆಕ್ಟಾ? ಆರೋಪಿಗಳ ಮನಸ್ಥಿತಿ ಹಂಗಿರುತ್ತೆ.
ಸತ್ಯ ಸರ್, ಒಳಗಡೆ ಹೋದರೆ ಸೇಫ್ಟಿ ಆಗಿಬಿಡ್ತಾರೆ. ಅಲ್ಲಿ ಹೋದರೆ ಹೋದ ತಕ್ಷಣವೇ ನಮಗೂ ಅಲ್ಲಿ ಈ ಅಡ್ಮಿನಿಸ್ಟ್ರೇಷನ್ಗೂ ಅಲ್ಲಿಗೂ ಟೋಟಲ್ ಡಿಫ್ರೆಂಟು.
ಹಾಂ, ಡಿಫ್ರೆನ್ಸ್ ಇರುತ್ತೆ.
ಅವರೇನು they once they taken their custody, that is their baby.
S. ಹ್ಞೂ ಹ್ಞೂ
ಅವರು ನಮ್ಮ ಥರ ಯೋಚನೆ ಮಾಡುವಂಥಕ್ಕಾಗಲ್ಲ ಅದು.
ಹೌದು
ಯಾಕೆಂದರೆ that is their custody ಇದ್ದಾಗ ಅವ್ರನ್ನ ನೋಡ್ಕೊಳ್ಳುವಂಥದ್ದೇ, ಯೋಗಕ್ಷೇಮ ಚೆನ್ನಾಗಿ ನೋಡ್ಕೊಳ್ಳುವಂಥದ್ದೇ ಅವ್ರ ಕೆಲಸ.
ಹೌದು.
ಹೊಡೆದ್ಬಿಡಿ ನೀವು ಸಾಯಿಸ್ಬಿಡಿ, ಲೇ ನಥಿಂಗ್ ಡೂಯಿಂಗ್, ಆ ಥರ ಆ ಮೆಂಟಾಲಿಟಿನೇ ನಾವು ಯೋಚನೆ ಮಾಡ್ತೀವಿ. ಯಾಕೆಂತಂದರೆ ನಾವಷ್ಟು ಕರ್ಟೈಲ್ ಆಗಬೇಕು ಆ ಗೋಡೆ ಅಷ್ಟೊತ್ತಿಗೆ. ಅವ್ರದ್ದೇ ಡಿಫ್ರೆಂಟ್ ಅಡ್ಮಿನಿಸ್ಟ್ರೇಷನು, ನಮ್ಮದೇ ಡಿಫ್ರೆಂಟು, ನಮಗೆಲ್ಲ ಅದು ಇರ್ತದೆ. ಆದ್ರೂ ಕೆಲವಷ್ಟಲ್ಲೆಲ್ಲ ನಾವು ಸ್ವಲ್ಪ ಹತಾಚುರಿ ಆದಾಗ ನಾವು ಹೆಚ್ಚು ಕಡಿಮೆ ಆಗಿಬಿಟ್ಟು ಸುಮಾರು ಜನ ಜೈಲಿಗೆ ಹೋಗಿರುವಂಥದ್ದು ಇದೆ. ಏನು ಹೇಳ್ದೆ ಸಸ್ಟೈನ್ ಮಾಡ್ಕೊಂಡು ಅವರೆಲ್ಲ ನಾವು ಫ್ರಸ್ಟ್ರೇಷನ್ ತಾಳೋಕ್ಕಾಗದೆ ವಿಚಾರ ತಿಳಿಸ್ದೆ ಸುಳ್ಳು ಹೇಳ್ತಾ ಆ ಫ್ರಸ್ಟ್ರೇಷನ್ಗೆ ಸಿಗಾಕಬಿಟ್ಟು ಏನೇನೋ ಆಗೋಗ್ಬಿಡ್ತವೆ. ಅಂಥದ್ರಲ್ಲೂ ಕೆಲವಷ್ಟು ಅಧಿಕಾರಿಗಳೆಲ್ಲ ಇಂಥ ಕೇಸಸ್ಗಳು ಪತ್ತೆ ಮಾಡುವಂಥ ಸಮಯದಲ್ಲಿ ಅವೆಲ್ಲ ಲಾಕಪ್ ಡೆತ್ಗಳಾಗಿರ್ತಕ್ಕಂಥದ್ದಿದೆ. ಇನ್ ರೆಸ್ಪೆಕ್ಟ್ ಆಫ್ ರಿಕವರಿನಲ್ಲಿ ಸಮಸ್ಯೆಗಳು ನಮಗೆಲ್ಲ ಬೇರೆ ಏನಲ್ಲ, ಅಪರಾಧಗಳು ಮಾಡಿದರೆ ಒಪ್ಕೊಳ್ಳೋದ್ರಲ್ಲಿ ಏನು ಸಮಸ್ಯೆ ಏನಾಗಲ್ಲ. ಬಟ್ ಇನ್ನು ಕಳ್ತನ ಕೇಸ್ಗಳಲ್ಲಿ ಭಾಳ ಯೂಸ್ ಮಾಡಿದಾಗ ನಮ್ಗೆ ಸರಿಯಾಗಿ ಹೇಳ್ತಾ ಇರಲ್ಲ ಅಂದಾಗ, ಸಿಗಾಕೊಂಡು ಅವ್ನು ಹೇಳಲಿಲ್ಲ ಅಂದಾಗ ಫ್ರಸ್ಟ್ರೇಷನ್ ಸ್ಟಾರ್ಟ್ ಆಗ್ಬಿಡ್ತದೆ. ನಮ್ಮ ಮೇಲೆ ಪಬ್ಲಿಕ್ಕು ಕಳ್ಕೊಂಡವ್ನು ನಮ್ಮ ಮೇಲೆ ಬೀಳ್ತಾನೆ, ನೀವು ಬಿಟ್ಬಿಟ್ರಿ, ನೀವೆಲ್ಲ ತಿಂದುಬಿಟ್ರಿ, ಇದೆಲ್ಲ ನಮ್ಮ ಮೇಲೆ, ಅದು ನಮ್ಮ ಮೇಲೆ ಪ್ರತಿ ದಿವಸ ಬಂದ್ಬಿಡುತ್ತೆ. ಅವನು ರಿಕವರಿ ಮಾಡಲೇಬೇಕು ಅನ್ನೋ ನೋಷನಲ್ಲಿ ಅವಾಗ ಏನೇನೆಲ್ಲ ತೀರ್ಮಾನಗಳಾದಾಗ ಅವ್ನು ಸತ್ತೋಗ್ಬಿಟ್ಟಾಗ ಅದಕ್ಕೆ ಜವಾಬ್ದಾರ ನಾವು ಆಗ್ಬಿಡ್ತೀವಿ. That is 302 ಆಗಿ ನಾವು ಜೈಲಿಗೆ ಹೋಗ್ಬೇಕಾಗುತ್ತೆ. ಈ ಫ್ರಸ್ಟ್ರೇಷನ್ಗೆ ಹೋಗಬಾರ್ದು ನಮ್ಮ ಪೊಲೀಸ್ ಆಫೀಸರ್ಗಳು. ಅದೇನೇ ಆದ್ರೂ we should manage as like a police. ನಾವು ಪೊಲೀಸ್ ಥರನೇ ಮಾಡಬೇಕು.
ಎಸ್,
ಮ್ಯಾಕ್ಸಿಮಮ್ ನಾವು ನಮ್ಮನ್ನು ರಕ್ಷಣೆ ಮಾಡ್ಕೊಳ್ಳೋದೆ ನಾವೇನೇ ಒಳಗೋಗ್ಬಿಟ್ರೆ it is incorrect. So ಆ ಮಟ್ಟಕ್ಕೆ ಹೋಗಬಾರ್ದು ನಾವುಗಳು. ನಾವು ಪೊಲೀಸ್ ಪ್ರೊಫೆಷನಲ್ ಪೊಲೀಸಿಂಗ್ ಮಾಡಿದ್ರೆ ಪತ್ತೆ ಮಾಡ್ಬೋದು, ಯಾವುದೇ ಕೇಸ್ ಪತ್ತೆ ಮಾಡ್ಬೋದು.
ಈಗೇನು ಸರ್ 108 ವಿಧಾನಗಳಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.